ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Csk ವಿರುದ್ಧ Gt ಗೆದ್ದಿದ್ದಕ್ಕೆ Rcb Gt playoff ಗೆ ಎಂಟ್ರಿ. ಇನ್ನು ಅಂಕಪಟ್ಟಿ ಯಾವ ಥರದಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು Rcb ಈ ಬಾರಿ ಪ್ಲೇ ಆಫ್ಗೆ ಹೋಗುತ್ತೋ ಇಲ್ಲೋ ಎಂಬುದನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. Rcb versus Gt ಪಂದ್ಯದ ಮುಕ್ತಾಯದ ಬೆನ್ನಲ್ಲೇ ಹೊಸ ಅಂಕಪಟ್ಟಿ ಕೂಡ ಇಲ್ಲಿ ಬಿಡುಗಡೆಯಾಗಿದೆ. ಇನ್ನು ಯಾವ ಥರ ಅಂಕಪಟ್ಟಿ ಇದೆ ಅಂತ ನೋಡೋದಾದರೆ ನೋಡ್ಬೋದು. ಮೊದಲಿಗೆ KKR ಇದ್ದರೆ ನಂಬರ್ 2 ಅಲ್ಲಿ RR, number 3 SRH, number 4 csk ಇದೆ. csk 12 ಪಂದ್ಯ ಆಡಿ 6 ಗೆದ್ದು 6 ಸೋತಿದೆ. ಹೀಗಾಗಿ 12 ಅಂಕ ಸಂಪಾದಿಸಿ ಇವರು ನಾಲ್ಕನೇ ಸ್ಥಾನದಲ್ಲಿದ್ದರೆ, ನಂಬರ್ 5 DC, number 6 LSG, number 7 Rcb ಇದೆ. ಅಂದರೆ Rcb ತಂಡ 12 ಪಂದ್ಯ ಆಡಿ 5 ಗೆದ್ದು 7 ಸೋತಿದೆ. ಹೀಗಾಗಿ 10 ಅಂಕ ಸಂಪಾದಿಸಿ ನಾವು ನಂಬರ್ 7 ನಂಬರ್ 8ಅಲ್ಲಿ ಈಗ Gt ಇದೆ. Gt ಕೂಡ 12ರಿಂದ 5 ಗೆದ್ದು 7 ಸೋತಿದೆ. ಹೀಗಾಗಿ ಅವರು ಕೂಡ 10 ಅಂಕ ಸಂಪಾದಿಸಿದ್ದಾರೆ. ನಂಬರ್ 9ನಲ್ಲಿ MI ಇದ್ದರೆ ನಂಬರ್ 10 PBKS ಇದೆ. ಅಂದರೆ ಆಲ್ಮೋಸ್ಟ್ ಈಗ MI ಮತ್ತು PBKS ಈ IPLನಿಂದ ಹೊರಗೆ ಹೋಗಿದೆ. ಬಟ್ ನಮ್ಮ Rcb ಆಗಲಿ, Gt ಆಗಲಿ, LSG, DC ಕೂಡ ಇಲ್ಲಿ ಅವಕಾಶ ಇದೆ. ಬಟ್ ಮುಂದಿನ ಎಲ್ಲ ಪಂದ್ಯಗಳಲ್ಲಿ ಏನಪ್ಪ ಅಂದರೆ ಈಗ csk ಆಗಲಿ, DC, LSG, Gt ಸೋತರೆ RCBಗೆ ಒಂದು ಪ್ಲೇ ಆಫ್ಗೆ ಹೋಗುವ ಅವಕಾಶ ಇದೆ. Thank you.